ದೃಷ್ಟಿ ಇಟ್ಕೊಂಡು ನಾವೇನಾದ್ರೂ ಒಂದು ಕೆಲಸ ಮಾಡಿದಾಗ ಏನು ಆಗ್ಬೋದು ಅಂತಕ್ಕಂಥದ್ದಕ್ಕೆ ಈ ಒಂದು ಸಾಮರ್ಥ್ಯ ಸೌಧ ಮತ್ತು ತಾಲೂಕ್ ಪಂಚಾಯತಿ ಭವನನೇ ಉದಾಹರಣೆ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ರಾಜಕಾರಣದಲ್ಲಿ ಏನಾಗುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಜನರನ್ನ ಅವಶ್ಯಕ ಇಲ್ಲದೆ ಇರ್ತಕ್ಕಂಥ ವಿಚಾರಗಳಲ್ಲಿ ಅವರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥದ್ದು ಸಹಜವಾಗಿ ನೋಡ್ತಾ ಇದ್ದೇವೆ. ಸಾಮರ್ಥ್ಯ ಸೌಧ ಅಂತಕ್ಕಂಥ ಪರಿಕಲ್ಪನೆ ಎರಡ್ ಸಾವಿರದ ಐದರಲ್ಲಿ ಸರ್ಕಾರದ ಇಪ್ಪತ್ತೈದು ಲಕ್ಷ ರೂಪಾಯಿ ಅದಕ್ಕೆ ನಿಗದಿ ಮಾಡಿ ಸಾಮರ್ಥ್ಯ ಸೌಧ ಕಟ್ಟಬೇಕು, ಅದರಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ತರಬೇತಿ ಕೊಡುವಂಥದ್ದಕ್ಕೆ ಒಂದು ಭವನ ಆಗ್ಬೇಕು ಅಂತ ಹೇಳಿ ಆ ಕಾಲದಲ್ಲಿ ಇಪ್ಪತ್ತೈದು ಲಕ್ಷವನ್ನ ನಿಗದಿ ಮಾಡಿ ಅದರಲ್ಲಿ ಒಂದು ಸಭಾಭವನ ಮತ್ತು ಸದಸ್ಯರು ಬಂದು ಇಲ್ಲಿ ಉಳಿದು ಇಲ್ಲೇ ಒಂದಲ್ಲ ಎರಡು ದಿವಸ ಉಳ್ಕೊಂಡು ಇಲ್ಲೇ ಅವರು ಸ್ನಾನ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ತರಬೇತಿಯನ್ನ ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಂದು ಇಪ್ಪತ್ತೈದು ಲಕ್ಷಕ್ಕೆ ಇದನ್ನ ಆ ಅಂದಿನ ಸರ್ಕಾರದಲ್ಲಿ ಇದಕ್ಕೆ ಕಾರ್ಯಕ್ರಮವನ್ನ ರೂಪಿಸಿದ್ರು. ಆದ್ರೆ ನಾನು ಆ ಇಪ್ಪತ್ತೈದು ಲಕ್ಷಗಳಲ್ಲಿ ಏನಾಗ್ತದೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಮಗೆ ಗೊತ್ತಿದೆ, ತಾಲೂಕ್ ಪಂಚಾಯಿತಿ ಕಟ್ಟಡ ರಸ್ತೆಗೆ ಆ ಕಡೆ ಯಾವ ರೀತಿ ಇದೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು, ಅದು ತಾಲೂಕ್ ಪಂಚಾಯಿತಿ ಅಲ್ಲ, ಅದು ಬಿ ಡಿ ಒ ಆಫೀಸು. ಸುಮಾರು ಅರವತ್ತೆಪ್ಪತ್ತು ವರ್ಷಗಳಕ್ಕಿಂತ ಹಿಂದೆ ಅಥವಾ ಇನ್ನು ಅದಕ್ಕಿಂತ ಹೆಚ್ಚು ಸಮಯದಿಂದ ನಿರ್ಮಾಣ ಆಗಿ ಸುಮಾರು ಜನ ಬಿ ಡಿ ಒ ಆಫೀಸ್ನ ಕೆಲಸ ಮಾಡಿರ್ತಕ್ಕಂಥವ್ರು, ಬಹಳಷ್ಟು ಜನ ಚುನಾಯಿತ ಪ್ರತಿನಿಧಿಗಳು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಕಟ್ಟಡ ಇದು. ಜಾಗ ಹಳೆ ಪ್ರವಾಸಿ ಮಂದಿರ ಇತ್ತು, ಅದು ಟಿ ವಿ ಅಂತ ಕರಿತಾ ಇದ್ವಿ ಹಿಂದೆ ಬ್ರಿಟಿಷರ ಕಾಲದಲ್ಲಿ. ಆಗ ನಿರ್ಮಾಣ ಆಗಿದ್ದಂತ ಎರಡು ರೂಮ್ಗಳ ಉಳ್ಳಂತ ಟ್ರಾವೆಲರ್ಸ್ ಬಂಗಲೋ ಅಂತ ಹೇಳಿತ್ತು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಚಿಂತಾಮಣಿ ಚರಿತ್ರೆ ಗೊತ್ತಿಲ್ಲ, ಚಿಂತಾಮಣಿಯ ಚರಿತ್ರೆ ಹಿನ್ನೆಲೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇವತ್ತು ಈ ಕ್ಷೇತ್ರದಲ್ಲಿ ನಾನಾ ರೀತಿಯಾದಂತಹ ಹೇಳಿಕೆಗಳು, ಮಾತುಗಳನ್ನ ಹೇಳ್ತಕ್ಕಂಥವ್ರನ್ನ ನೋಡ್ತಾ ಇದೀವಿ. ನಮ್ ಜನ ಕೂಡ ಅದನ್ನ ಸುಮ್ಮನೆ ನಂಬ್ಕೊಂಡು ಅದೇ ಮಾತು ಸತ್ಯ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಮುಂದೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಇಪ್ಪತ್ತೈದು ಲಕ್ಷ ಇದ್ದಂಥದ್ದನ್ನ ನಾನು ಇದಕ್ಕೆ ಒಂದು ಭವ್ಯವಾದಂತ ತಾಲೂಕ್ ಪಂಚಾಯಿತಿ ಭವನ ಆಗ್ಬೇಕು, ಬರೀ ತಾಲೂಕ್ ಪಂಚಾಯಿತಿಗೆ ಸೀಮಿತವಾಗಲ್ಲ, ಬೇರೆ ಬೇರೆ ಕೆಲವು ಇಲಾಖೆಗಳ ಕಚೇರಿಗಳನ್ನ ಇಲ್ಲಿ ತರಬೇಕು. ಹೊರಗಡೆ ಖಾಸಗಿ ಕಟ್ಟಡದಲ್ಲಿ ಸರ್ಕಾರಿ ಹಣ ಬಾಡಿಗೆ ಕೊಟ್ಕೊಂಡಿರ್ತಕ್ಕಂಥ ಕಚೇರಿಗಳು ಕೂಡ ಇಲ್ಲಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇಪ್ಪತ್ತೈದು ಲಕ್ಷ ಇದ್ದಿದ್ದನ್ನ ಬರೀ ಸಾಮರ್ಥ್ಯ ಸೌಧವನ್ನ ಎಪ್ಪತ್ತೈದು ಲಕ್ಷಕ್ಕೆ ಬರೀ ಕೆಳಗಿನ ಅಂತಸ್ತಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟು ಮಾತ್ರ ಅದಕ್ಕೆ ವಿನ್ಯಾಸ ಮಾಡಿಸಿದ್ವಿ. ಇಲ್ಲಿ ಕೃಷ್ಣೇಗೌಡರು ಇದ್ದಾರೆ ಇಲ್ಲಿ. ಅವತ್ತು ನಾವು ಅವರಿಗೆ ಅಂದ್ರೆ ನಿರ್ಮಿತಿ ಕೇಂದ್ರಕ್ಕೆ ಆ ಜವಾಬ್ದಾರಿಯನ್ನ ವಹಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ನಂತರ ನಾವು ಇಲ್ಲಿ ತಾಲೂಕ್ ಪಂಚಾಯಿತಿಯ ಅಂಗಡಿಗಳ ಬಾಬ್ತು ಏನು ಬಾಡಿಗೆ ಇದೆ, ಇತರೆ ಆ ಬಾಡಿಗೆಗಳನ್ನ ನವೀಕರಿಸುವಂಥದ್ದು ಇವೆಲ್ಲವನ್ನ ಮಾಡಿ ಇಲ್ಲಿ ಹಣವನ್ನು ಶೇಖರಣೆ ಮಾಡ್ತಕ್ಕಂಥ ಕೆಲಸ ಮಾಡಿ ಸುಮಾರು ನಾವು ಮೂರು ಕೋಟಿವರೆಗೂ ಹಣ ಹೊಂದಿಕೆಯನ್ನು ಮಾಡಿ ಮೊದಲು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಕಟ್ಟಬೇಕು ಅಂತಕ್ಕಂಥದ್ದು ಒಟ್ಟು ಆರು ಕೋಟಿಗಳಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಒಂದು ಭವ್ಯವಾದ ವಿನ್ಯಾಸವನ್ನ ನಮ್ಮ ನಾರಾಯಣ ಸ್ವಾಮಿ ಇಂಜಿನಿಯರ್ ಅವರು ಮಾಡಿದ್ರು. ನನ್ನ ಕನಸು ಇಷ್ಟೇ, ಇಲ್ಲಿ ಒಂದು ದೊಡ್ಡದಾಗಿ ಸಭೆ ಆಗ್ಬೇಕು, ಇದ್ರ ಮೇಲೆ ಇಷ್ಟೇ ಜಾಗದಲ್ಲಿ ತಾಲೂಕ್ ಪಂಚಾಯಿತಿಯ ಏನು ಸಾಮಾನ್ಯ ಸಭೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಏನು ವಿಧಾನಸೌಧದಲ್ಲಿ ಯಾವ ರೀತಿ ನಮ್ಮ ವಿಧಾನಸಭೆಯ ಒಂದು ಸಭಾಂಗಣ ಇದೆ ಆ ರೀತಿಯಲ್ಲಿ ಸಭಾಂಗಣ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಅಂದೇ ವಿನ್ಯಾಸ ಮಾಡಿಸಿ ನಾವು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಅನ್ನ ಕೆಳ ಅಂತಸ್ತು ಮತ್ತು ಮೊದಲನೇ ಅಂತಸ್ತನ್ನ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡುತ್ತಾ ಮಾಡಿ ಹಂತ ಹಂತವಾಗಿ ಅದನ್ನ ಒಂದು ಮಟ್ಟಕ್ಕೆ ತರುವಂತ ಕೆಲಸ ಮಾಡಿದ್ವಿ. ಮೂರನೇ ಮೂರನೇ ಅಂತಸ್ತು ಅಂದ್ರೆ ಸೆಕೆಂಡ್ ಫ್ಲೋರ್, ಎರಡನೇ ಅಂತಸ್ತು ಕಟ್ತಕ್ಕಂಥದ್ದಕ್ಕೆ ಅನುದಾನ ಬೇಕು ಮತ್ತು ಏನೋ ಮುಂದೆ ಅಂಗಡಿಗಳು ಅಡ್ಡ ಇತ್ತು, ಬರೀ ಸಣ್ಣದಾಗಿ ಕಿರಿದಾದಂತ ಪ್ರವೇಶ ಇತ್ತು, ಅದನ್ನ ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿ ಅದನ್ನ ದೊಡ್ಡದಾಗಿ ಮಾಡುವಂಥದ್ದಕ್ಕೆ ವಿನ್ಯಾಸವನ್ನ ಮಾಡಿ ಬೇರೆ ಕಡೆ ಬೇರೆ ಬೇರೆ ದೇಶಗಳಲ್ಲಿ ನೋಡಿರ್ತಕ್ಕಂಥ ರೀತಿಯಲ್ಲಿ ಭವ್ಯವಾದಂತಹ ಒಂದು ಆ ಒಂದು ಪ್ರವೇಶ ದ್ವಾರವನ್ನ ಮಾಡತಕ್ಕಂಥದ್ದು ಕೂಡ ಅವಾಗಲೇ ನಾವು ವಿನ್ಯಾಸವನ್ನ ಮಾಡಿಸಿದ್ದೆ. ನಾರಾಯಣ ಸ್ವಾಮಿ ಅವರು ಮತ್ತು ನಮ್ಮ ಆರ್ಕಿಟೆಕ್ಟ್ ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರ ಅಣ್ಣನ ಮಗ ಯಾರು ನಾಗೇಶ್ ಅವರು ನಮಗೆ ಇದಕ್ಕೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಟಿದ್ರು. ನಾನು ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ರು. ಆ ಸಂದರ್ಭದಲ್ಲಿ ನಾನು ಎರಡು ಕೋಟಿ ಎಂಬತ್ತು ಲಕ್ಷ ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತ ಅವ್ರ ಹತ್ರ ವಿನಂತಿ ಮಾಡಿಕೊಂಡಾಗ ಹಣಕಾಸಿನ ಇಲಾಖೆ ಅಧಿಕಾರಿಗಳು ನನಗೆ ಸಹಕಾರವನ್ನು ಕೊಟ್ಟಿದ್ರು. ಮುಖ್ಯಮಂತ್ರಿಗಳ ಹತ್ರ ನೀವು ಇದು ಬಿಡುಗಡೆಗೊಳಿಸಿ ಅಂತ ಬರ್ಸ್ಕೊಂಬನ್ನಿ, ಮಿಕ್ಕಿದ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅಧಿಕಾರಿಗಳ ಮತ್ತು ಜಗದೀಶ್ ಶೆಟ್ಟರ್ ಅವರ ಅಂದಿನ ಮುಖ್ಯಮಂತ್ರಿಗಳ ಸಹಕಾರದಿಂದ ಎರಡು ಕೋಟಿ ಎಂಬತ್ತು ಲಕ್ಷ ಆ ಸಂದರ್ಭದಲ್ಲಿ ನಾನು ಬಿಡುಗಡೆಗೊಳಿಸಿದೆ. ಒಟ್ಟು ಆರು ಕೋಟಿ ಆರೂವರೆ ಆರು ಕೋಟಿ ಅರವತ್ತು ಲಕ್ಷ ಒಟ್ಟು ಇವೆಲ್ಲ ಸೇರಿ ಆರು ಕೋಟಿ ಅರವತ್ತು ಲಕ್ಷ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಯ್ತು. ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಹದಿಮೂರು ಮೇ ತಿಂಗಳಲ್ಲಿ ಚುನಾವಣೆಯಲ್ಲಿ ಏನಾಯ್ತು ಫಲಿತಾಂಶ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಹತ್ತು ವರ್ಷಗಳು ಹತ್ತು ವರ್ಷ ಇದು ಆ ಎರಡು ಕೋಟಿ ಎಂಬತ್ತು ಲಕ್ಷ ಸುಮಾರು ಹಾಗೆ ಉಳಿದೋಗಿತ್ತು. ಅದನ್ನ ಮತ್ತೆ ನಾವು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿಗೆಲ್ಲರಿಗೂ ಹೇಳಿ ಅದನ್ನ ಮೇಲಿನ ಎರಡನೇ ಅಂತಸ್ತನ್ನ ಕಟ್ಟುವಂತದಕ್ಕೆ ಪ್ರಾರಂಭ ಮಾಡಿ ಮುಂದೆ ಆರ್ಚ್ ಮಾಡುವಂತದಕ್ಕೂ ಎಲ್ಲದಕ್ಕೂ ನಾವು ಟೆಂಡರ್ ಕರೆಸಿ ಮಾಡುವಂತ ಕೆಲಸ ಮಾಡಿದ್ವಿ. ಆದ್ರೆ ಹಿಂದೆ ಇದ್ದಂತವರು ಇಲ್ಲಿ ಶಾಸಕರಿಗೆ ಒಂದು ಕೊಠಡಿಯನ್ನ ಸೀಮಿತ ಒಂದು ಸಿ- ಒಂದು ಅದನ್ನ ನಾವು ರಿಸರ್ವ್ ಮಾಡಿದ್ವಿ. ಶಿಡ್ಲಘಟ್ಟ ಭಾಗಕ್ಕೆ ಒಂದು ಸಣ್ಣ ಕೊಠಡಿ ಆ ಭಾಗದ ಶಾಸಕರು ಬರುವಂತದ್ದಕ್ಕೂ ಮಾಡಿದ್ವಿ. ಅದಕ್ಕೆ ಬಹಳ ಗೊಂದಲ ಆಯ್ತು.